ಸದೃಢ ಚಾರಿಟೇಬಲ್ ಟ್ರಸ್ಟ್ ಹುಣಸೂರು, ಶಂಕರ ಕಣ್ಣಿನ ಆಸ್ಪತ್ರೆ ಬೆಂಗಳೂರು, ಜಿಲ್ಲಾ ಅಂಧತ್ವ ನಿಯಂತ್ರಣ ವಿಭಾಗ ಮೈಸೂರು ಇವರ ಸಹಭಾಗಿತ್ವದಲ್ಲಿ ಹುಣಸೂರು ಎಚ್ ಡಿ ಕೋಟೆ ರಸ್ತೆಯಲ್ಲಿರುವ ಡೀಡ್ಸ್ ಸಂಸ್ಥೆಯ ಆವರಣದಲ್ಲಿ ಉಚಿತ ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ನಡೆಸಲಾಯಿತು. ಇದೇ ವೇಳೆ ಮಾತನಾಡಿದ ಸದೃಢ ಚಾರಿಟೇಬಲ್ ಟ್ರಸ್ಟ್ನ ಮುಖ್ಯಸ್ಥರಾದ ಮಂಜುನಾಥ್ ಅವರು, ಸದೃಢ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಪ್ರತಿ ತಿಂಗಳು ಡೀಡ್ಸ್ ಸಂಸ್ಥೆಯ ಆವರಣದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ನಡೆಸಲಾಗುತ್ತಿದೆ. ಪ್ರತಿ ತಿಂಗಳು ಮೂರನೇ ಮಂಗಳವಾರ ಡೀಡ್ಸ್ ಸಂಸ್ಥೆಯ ಆವರಣದಲ್ಲಿ ನಡೆಸಲಾಗುವುದು. ಇದರ ಸದುಪಯೋಗವನ್ನು ಹುಣಸೂರು ತಾಲೂಕಿನ ನಾಗರಿಕರು ಉಪಯೋಗಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಆ, ನಾವಿಲ್ಲಿ ಎಚ್ ಡಿ ಕೋಟೆ ರೋಡು ಡೀಡ್ ಆಫೀಸಲ್ಲಿ ಪ್ರತಿ ತಿಂಗಳು ಮೂರನೇ ಮಂಗಳವಾರ ಫ್ರೀ I camp ನಡೀತಾ ಇರುತ್ತೆ. ಸೊ ನಾವು ಶಂಕರ I hospital ಅಂತ ಬೆಂಗಳೂರಲ್ಲಿದೆ, ತುಂಬ ಒಳ್ಳೆ ಹಾಸ್ಪಿಟ್ಲು. ಅಲ್ಲಿ ಹೋಗಿ ಆಪ್ರೇಷನ್ ಮಾಡಿಸ್ಕೊಂಬಂದು ಇಲ್ಲೇ ಡ್ರಾಪ್ ಎಲ್ಲ ಮಾಡ್ತಾರೆ. ಅವರೇ ಡ್ರಾಪು, ಊಟ, ತಿಂಡಿ, ಸರ್ಜರಿ, ಮೆಡಿಸಿನ್ ಎಲ್ಲನೂ ಫ್ರೀಯಾಗಿ ಕೊಡ್ತಾರೆ. ಸೊ ಇದುವರೆಗೆ ನಮ್ಮ ಹುಣಸೂರು, ಪಿರಿಯಾಪಟ್ಟಣ, ಕೆ ನಗರ, ಎಚ್ ಡಿ ಕೋಟೆ ಈ ಭಾಗದಿಂದ ಆಲ್ಮೋಸ್ಟ್ ಒಂದೂವರೆ ಸಾವಿರ ಜನ ತನಕ ಆಪರೇಷನ್ ಫ್ರೀಯಾಗಿ ಮಾಡಿಸ್ಕೊಂಡಿದ್ದಾರೆ. ಸೊ ಯಾರಾದರೂ ತುಂಬ ಬಡವರು ಇರೋರು, ಅವ ಕಣ್ಣಿನ ಸಮಸ್ಯೆ ಇರೋರು ಯಾರಾದರೂ ಇದ್ದರೆ ಬಂದು ದಯವಿಟ್ಟು ನೀವು ಇಲ್ಲಿ ಟ್ರೀಟ್ಮೆಂಟ್ ತೊಗೋಬೋದು. ನಿಮಗೆ ಈವನ್ ಒಂದೇ ಒಂದು ರೂಪಾಯಿನೂ ಖರ್ಚಾಗ್ದೇ ಒಳ್ಳೆ ವರ್ಲ್ಡ್ ಕ್ಲಾಸ್ ಟ್ರೀಟ್ಮೆಂಟ್ ಸಿಗುತ್ತೆ. ಅದು ಅಲ್ಲದೆ ಇಲ್ಲಿ ಬರೀ ಪೊರೆ ಆಪರೇಷನ್ ಒಂದೇ ಮಾಡಲ್ಲ, ಟೆರಿಜಿಯಮ್ಮು, ದುರ್ಮಾಂಸ ಬಂದಿರೋದು, cornea, retina, any type of ನಿಮಗೆ ಐ ಸಮಸ್ಯೆ ಇದ್ದರೆ ಎಲ್ಲ ಸರ್ಜರಿನೂ ಫ್ರೀ ಆಫ್ ಕಾಸ್ಟಲ್ಲಿ ಆಗುತ್ತೆ. ಸೊ ನಮ್ಮ ಭಾಗದ ಜನಗಳು ಯಾರಾದರೂ ಅವಶ್ಯಕತೆ ಇರೋರು ದಯವಿಟ್ಟು ಬಂದು ಇದನ್ನು ಉಪಯೋಗಿಸ್ಕೊಳ್ಳಿ. ಪ್ರತಿ ತಿಂಗಳು ಮೂರನೇ ಮಂಗಳವಾರ ಫ್ರೀ ಕ್ಯಾಂಪ್ ಇರುತ್ತೆ. ಡೀಡ್ ಆಫೀಸು ಎಚ್ ಡಿ ಕೋಟೆ ರೋಡಲ್ಲಿದೆ. ಡೀಡ್ ಆಫೀಸ್ ಅಂತ ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ದಯವಿಟ್ಟು ಅಲ್ಲಿ ಬಂದು ಈ ಥರ ಅವಕಾಶನ ಸದುಪಯೋಗ.